ನಮಸ್ಕಾರ, Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಇಂದು ಬಲಿಪಾಡ್ಯಮಿ. ಈ ದಿನದ ಹಿನ್ನೆಲೆಯನ್ನು ಜೊತೆಗೆ ಬಲೀಂದ್ರನನ್ನ ಯಾವ ರೀತಿ ಪೂಜಿಸಬೇಕು, ಆತನಿಗೆ ಯಾವ ವಿಶೇಷವಾದಂತಹ ನೈವೇದ್ಯವನ್ನು ಅರ್ಪಿಸಬೇಕು, ಈ ಬಗ್ಗೆ ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ನಾಡಿ ಜ್ಯೋತಿಷ್ಯ ಆಚಾರ್ಯರು Dr. Anil Guruji ಅವರು. ಬನ್ನಿ, ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸಮಸ್ತ zee Kannada news ವಾಹಿನಿಯ ವೀಕ್ಷಕರಿಗೆ ದೀಪಾವಳಿಯ ವಿಶೇಷ ಸಂಚಿಕೆ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ.
ಗುರುಜಿ, ಇನ್ನು ಇಂದು ಬಲಿಪಾಡ್ಯಮಿ, ಈ ದಿನದ ಹಿನ್ನೆಲೆ ಏನು ಅಂತ ಪೌರಾಣಿಕ ಕಥೆಯ ಬಗ್ಗೆ ತಿಳಿಸೋದಾದ್ರೆ.
ಈ ಒಂದು ವಿಶೇಷವಾಗಿ ಬಲಿಪಾಡ್ಯಮಿಯನ್ನು ಬಲಿಚಕ್ರವರ್ತಿ ಮರಳಿ ಬಂದಂಥ ಸಮಯ ಅನ್ನೋದು ಆಚರಣೆಯಲ್ಲಿದೆ. ಬಲಿಚಕ್ರವರ್ತಿ ಎಲ್ಲ ಜಾಗಗಳಲ್ಲೂ ನಾನು ಚೆನ್ನಾಗಿದ್ದೇನೆ, ನಿನಗೆ ಏನು ಬೇಕು ಕೇಳುವಂತಹ ಅಹಂಭಾವದಿಂದ ದೇವರನ್ನು ಕೇಳಿದಾಗ 3 ಹೆಜ್ಜೆಯ ಜಾಗವನ್ನು ಕೊಡು ಅಂತ ಕೇಳಿದಾಗ 2 ಹೆಜ್ಜೆ ಮುಗಿದೋಗಿರುತ್ತೆ, ಮೂರನೇ ಹೆಜ್ಜೆಗೆ ಅವರ ತಲೆ ಮೇಲೆ ಇಡುವಂಥದ್ದು ನಡೆದಿರುತ್ತೆ. ಇದೆಲ್ಲ ಪುರಾಣ ಕಥೆಗಳು, ಸತ್ಯ ಕಥೆಗಳನ್ನು ನೀವು ಕೇಳಿರ್ತೀರಿ. ಅವರು ನಾನು ಮರಳಿ ಜಾಗಕ್ಕೆ ಬರೋವಂಥದ್ದು ಏನಾದರೂ ವ್ಯವಸ್ಥೆ ಮಾಡುವಂಥ ದೇವರನ್ನು ಕೇಳಿದಾಗ ಪಾಡ್ಯಮೆಯ ದಿನ ಬನ್ನಿ ಅಂತ ಹೇಳಿರ್ತಾರೆ. ಅದಕ್ಕಾಗೇನೆ ಬಲಿಪಾಡ್ಯಮಿಯನ್ನು ಆಚರಣೆ ಮಾಡುವಂಥದ್ದು ಒಂದು ವಿಶೇಷಮ್ಮ. ಅದರ ಜೊತೆಗೆ ಇನ್ನೊಂದು ವಿಶೇಷ ಏನು ಗೊತ್ತಾ? ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡಿದಂತಹ ಶ್ರೀರಾಮಚಂದ್ರ ದೇವರು 14 ವರ್ಷಗಳ ಕಾಲ ವನವಾಸವನ್ನು ಮುಗಿಸಿ ಮರಳಿ ರಾಜ್ಯಕ್ಕೆ ಬಂದಂತಹ ಸುಸಂದರ್ಭ ಪಾಡ್ಯಮಿ, ಬಲಿಪಾಡ್ಯಮಿ ಅನ್ನುವಂಥದ್ದು ಒಂದಾಗಿದ್ದರೆ, ರಾಮಚಂದ್ರ ದೇವರು ಮರಳಿ 14 ವರ್ಷ ವನವಾಸವನ್ನು ಮುಗಿಸಿ ಬಂದರು ಅಂತ ನೋಡಿ. ಇಷ್ಟು ದಿನ ಮಾತಾಡ್ತಾ ಇದ್ವಿ, ದೀಪ ಹಚ್ಚೋದರ ಮಹತ್ವ ಎಲ್ಲವನ್ನ ಮಾತಾಡಿದ್ವಿ ಅಲ್ವಾ? ಯಾರ ಬಾಳಲ್ಲಿ ಕಷ್ಟಗಳು ಕಡಿಮೆಯಾಗಿ ಮರಳಿ ನೆಮ್ಮದಿಯಾದ ಸ್ಥಾನಕ್ಕೆ ಬರುವಂಥ ಯಾವುದಾದರೂ ವಿಶೇಷವಾದ ಮುಹೂರ್ತ ಇದೆ ಅಂದರೆ ಅದು ದೀಪಾವಳಿ ಅಂತ ಅನ್ನುವಂಥದ್ದು. ಯಾಕೆ ಅಂತ ಇಷ್ಟೊತ್ತು ಗೊತ್ತಾಯ್ತಲ್ಲ, ರಾಮಚಂದ್ರ ದೇವರು ಮರಳಿ ಬಂದಂತಹ ಸುಸಂದರ್ಭ ಇದು. ಇನ್ನು ಮುಂದೆ ಕತ್ತಲು ಜಾಸ್ತಿ ಆಗ್ತಾ ಇರತ್ತೆ, ಅದಕ್ಕೆ ಬೇಕಾಗಿರುವಂಥ ಬೆಳಕಿನ ವ್ಯವಸ್ಥೆಯನ್ನು ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಹಿಂದಿನವರು ದೀಪಗಳನ್ನು ಹಚ್ಚಿಸುವಂತಹ ವ್ಯವಸ್ಥೆಯನ್ನು ಖಂಡಿತವಾಗ್ಲೂ ಮಾಡಿದ್ರು, ಹೌದಲ್ವಾ? ಇದೇ ಸಂದರ್ಭದಲ್ಲಿ ಅವಾಗಿಂದ ನಡ್ಕೊಂಡು ಬರುವಂಥ ಪದ್ಧತಿಯನ್ನೇ ನಾವು ಮುಂದುವರಿಸ್ತಾ ಇರುವಂಥದ್ದು. ದೀಪದ ಪ್ರಾಮುಖ್ಯತೆ ಶತಮಾನಗಳಿಂದಲೂ, ಶತಮಾನ ಅನ್ನೋದಕ್ಕಿಂತ ಯುಗ ಯುಗಗಳಿಂದಲೂ ಇದು ಚಾಲ್ತಿಯಲ್ಲಿ ಬಂದಿರುವಂಥದ್ದು. ಈ ಭಾಗದಲ್ಲಿ ಇದೆಲ್ಲ ಚಾಲ್ತಿ ಇದೆ. ಅದೇ ಉತ್ತರದ ಕಡೆಗೆ ಹೋದಾಗ ಏನಾಗತ್ತೆ, ಗೋವರ್ಧನ ಗಿರಿಯನ್ನು ಎತ್ತಿದಂಥ ಸಂದರ್ಭ ಇದು ಅನ್ನುವಂಥದ್ದು ಉಲ್ಲೇಖ ಇದೆ. ಹಾಗಾಗಿ ಗೋವರ್ಧನ ಗಿರಿ ಪೂಜೆಯನ್ನು ಮಾಡ್ತಾರೆ.
ಯಾವ ದೇವರನ್ನೂ ನಾವು ಯಾವ ಹಬ್ಬದಲ್ಲೂ ಇದು ಇವರಿಗೆ ಮಾತ್ರ ಮೀಸಲು ಅನ್ನುವಂಥದ್ದು ಇಲ್ಲ. ಸದಾ ಸರ್ವದ ನೋಡಿ, ಕೃಷ್ಣನ ಪೂಜೆ ಆಗತ್ತೆ, ನಾರಾಯಣನ ಪೂಜೆ ಆಗತ್ತೆ, ಬಲೀಂದ್ರನ ಪೂಜೆ ಆಗತ್ತೆ. ನೀವು ಪ್ರಶ್ನೆ ಕೇಳಿದ್ರೆ ಬಲೀಂದ್ರನಿಗೆ ನೈವೇದ್ಯಗಳನ್ನು ಇವತ್ತು ಕೂಡ ಸಮರ್ಪಣೆ ಮಾಡ್ತಾರೆ. ಊರಿನ ಕಡೆ ಕೋಟೆಯನ್ನು ಕಟ್ಟೋದು ಅನ್ನುವಂಥದ್ದು ಪದ್ಧತಿ ಇದೆ ಅಮ್ಮ. ಜೇಡಿ ಮಣ್ಣಿನಲ್ಲಿ ಕೋಟೆಯನ್ನು ಕಟ್ಟಿ ನೋಡಿ, ತ್ರಯೋದಶಿ ದಿನ ನೀವು ಯಮದೀಪಗಳನ್ನು ಹಚ್ಚಿರ್ತೀರಿ. ಅದನ್ನು ಇವತ್ತು ತಗೊಂಡೋಗಿ ಊರಿನ ಹೊರಭಾಗದಲ್ಲಿ ಇಡುವಂತಹ ವಿಶೇಷವಾದ ಸನ್ನಿವೇಶಗಳು ಎಷ್ಟೋ ಊರಲ್ಲಿ ಇವತ್ತು ನಡೆಯುತ್ತೆ. ಅದರ ಜೊತೆಗೆ ಸಂಜೆ ಈ ಆರಾಧನೆ ನಡೆಯುತ್ತೆ. ದೀಪವನ್ನು ತಗೊಂಡು ಹೋಗಿ ಊರಿನಿಂದ ಈಚೆ ಇಡುವಂಥದ್ದು. ಹಿಂದಿನ ಕಾಲದಲ್ಲಿ ಊರಿಂದ ಈಚೆ ನಡ್ಕೊಂಡು ಹೋಗ್ಬೇಕು ಅಂದರೆ ವ್ಯಾಘ್ರಗಳ ಕಾಟ ಇತ್ತು ಅಲ್ವಾ? ಹಾಗಾಗಿ ಏನು ಮಾಡೋದು, ಪಂಜಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ರು. ಪಂಜಿನ ಜೊತೆಗೆ ಶಬ್ದ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಪ್ರಾಣಿಗಳು ಬರೋದಿಲ್ಲ ಅನ್ನೋದಂತೂ ಸತ್ಯ. ಹಾಗಾಗಿ ಶಬ್ದವನ್ನು ಮಾಡಿಕೊಂಡು ಪಂಜಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ರು, ಹೌದಲ್ವಮ್ಮ? ಅದರ ಮುಂದುವರಿದ ಭಾಗನೇ ಶಬ್ದ ಮಾಡುವಂಥದ್ದು, ದೀಪ ಹಚ್ಚುವಂಥದ್ದು. ಅದೆಲ್ಲ ಇವತ್ತು ಟೆಕ್ನಾಲಜಿ ಇಂಪ್ರೂವ್ ಆಯಿತು, ಎಲ್ಲ ಇಂಪ್ರೂವ್ ಆಯಿತು, ಪಟಾಕಿ ಅನ್ನುವಂಥದ್ದು ಬಂತು ಅಲ್ವಾ? ಪಟಾಕಿ ಹೊಡೆಯೋ ಹಿಂದೇನೂ ವೈಜ್ಞಾನಿಕ ಕಾರಣ ಇದೆ, ಪರಿಸರ ಹಾಳಾಗತ್ತೆ, ಅದೆಲ್ಲ ಒಂದು ಭಾಗ. ಆದರೆ ನಮ್ಮ ಧಾರ್ಮಿಕ, ನಮ್ಮ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದು ಒಂದು ಭಾಗ ಆಗಿರೋದ್ರಿಂದ ದೀಪಾವಳಿ, ಅದರಲ್ಲೂ ಬಲಿಪಾಡ್ಯಮಿ ಇಷ್ಟೊಂದು ವಿಶೇಷತೆಗಳಿಂದ ಕೂಡಿದೆ. ಇನ್ನೂ ಒಂದು ಪ್ರಶ್ನೆ ಕೇಳಿದ್ರು ಮೇಡಮ್, ಏನಂತ ನೈವೇದ್ಯದ ವಿಚಾರವಾಗಿ ಕೇಳಿದ್ರಲ್ವಾ? ವಿಶೇಷವಾಗಿ ಬೂದುಗುಂಬಳಕಾಯಿ ಉಪಯೋಗಿಸಿ ಮಾಡುವಂಥ ಎಲ್ಲ ಪದಾರ್ಥಗಳು ಬಲಿಚಕ್ರವರ್ತಿ ಬಲೀಂದ್ರನಿಗೆ ತುಂಬ ಇಷ್ಟ ಆಗಿರುವಂಥದ್ದು. ಅದರ ಜೊತೆಗೆ ಸಿಹಿ ಪದಾರ್ಥಗಳನ್ನು ಇಡುವಂಥದ್ದು ಇಷ್ಟ ಆಗಿರುವಂಥದ್ದು. ಮುಂದಿನ ಭಾಗದಲ್ಲಿ ಬಲಿಪಾಡ್ಯಮಿಯ ದಿನ ಅಮ್ಮನವರಿಗೆ ಯಾವ ನೈವೇದ್ಯ ಮಾಡಬೇಕು ಅನ್ನುವ ವಿಶೇಷ ಮಾಹಿತಿಯನ್ನು ಕೊಡ್ತಾ ಹೋಗೋಣಮ್ಮ.
ಖಂಡಿತ ಗುರುಜಿ. ಇನ್ನು ಮನೆಯಲ್ಲಿ ಬಲಿಪಾಡ್ಯಮಿಯ ಆಚರಣೆ ಹೇಗೆ ಮಾಡಬೇಕು ಅಂತ ಸಾಮಾನ್ಯವಾಗಿ
ನೋಡಿ, ಪಾಡ್ಯಮಿಯ ದಿನ ನೀವು ನರಕ ಚತುರ್ದಶಿ, ನಂತರದಲ್ಲಿ ಅಮಾವಾಸ್ಯೆ ಅದನ್ನೆಲ್ಲ ಮುಗಿಸಿದ್ರೆ ಬಲಿಪಾಡ್ಯಮಿಯ ದಿನ ಒಂದು ನಿಮ್ಮ ಹಿಂದಿನಿಂದ ಸಂಪ್ರದಾಯ ಬಂದಿದ್ರೆ ಪಾಡ್ಯಮಿಯ ಆಚರಣೆ ಬಲೀಂದ್ರ ಪೂಜೆಯಿಂದ ಶುರುವಾಗತ್ತೆ. ಹಿಂದಿನಿಂದ ಸಂಪ್ರದಾಯ ಬಂದಿಲ್ಲ ಅಂತಿದ್ರೆ ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮನೆ ದೇವರು ನೋಡಿ ಎಷ್ಟು ಉತ್ಸಾಹದಿಂದ ನಿನ್ನೆ ಎಲ್ಲ ಹಬ್ಬ ಆಚರಣೆ ಮಾಡಿದ್ರಿ, ಅದಿವತ್ತು ಡಬಲ್ ಆಗ್ತಾ ಬರಬೇಕು. ಆ ದ್ವಿಗುಣ ಆಗೋದೇ ಸಮೃದ್ಧಿಯ ಸೂಚಕ ಆಗಿರುತ್ತೆ. ಬಲೀಂದ್ರನ ಪೂಜೆ ಸಾಮಾನ್ಯವಾಗಿ ಊರವರೆಲ್ಲ ಸೇರಿ ಒಂದು ಜಾಗದಲ್ಲಿ ಮಾಡುವಂಥ ಸಂಪ್ರದಾಯ ಇವತ್ತು ಇಟ್ಕೊಂಡಿದ್ದಾರೆ. ಅದು ನಿಮ್ಮ ಊರಲ್ಲಿ ನಡೀತಾ ಇಲ್ಲ, ಕಷ್ಟ ಬೆಂಗಳೂರಲ್ಲಿ ನಡೆಯೋದು ಇದೆಲ್ಲ ಅಲ್ವಾ? ಯಾಕೆ ಗೊತ್ತಾ?
ಒಂದು ಸಂಪ್ರದಾಯದವರು ಕೂಡಿರುವಂಥ ಜಾಗ ಇದಲ್ಲ, ಎಲ್ಲ ಸಂಪ್ರದಾಯದವರು. ನೋಡಿ, ಬೆಂಗಳೂರಲ್ಲಿ 2-3 ದಿನದಿಂದ ಟ್ರಾಫಿಕ್ಕೇ ಇಲ್ಲ ಅಲ್ವಮ್ಮ, ಆರಾಮಾಗಿ ಓಡಾಡ್ತಾ ಇದ್ದಾರೆ ಜನ. ಯಾಕೆ? ಎಲ್ಲ ಸಂಪ್ರದಾಯದವರು ಬೆಂಗಳೂರಲ್ಲಿದ್ದರು, ಹಬ್ಬಕ್ಕೆ ಎಲ್ಲರೂ ಅವರ ಸಂಪ್ರದಾಯಕ್ಕೆ ಹೋಗಿದ್ದಾರೆ. ಅದಕ್ಕೆ ನನ್ನ ವಿಶೇಷ ಪ್ರಾರ್ಥನೆ ನಿಮಗೇನು ಗೊತ್ತಾ, ಯಾರದೋ ವಿಚಾರಕ್ಕೆ ಅಥವಾ ಯಾರದೋ ಸಂಪ್ರದಾಯ ನಮಗಿಂತ ಚೆನ್ನಾಗಿದೆ ಅಂದ್ಕೊಂಡು ಅವ್ರನ್ನ ಫಾಲೋ ಮಾಡ್ತಾಯಿದ್ರೆ ಅವ್ರು ಖಂಡಿತವಾಗ್ಲೂ ಇಲ್ಲ ಅದನ್ನು ಬಿಟ್ಬಿಟ್ಟು ಅವ್ರ ಮನೆಗೆ ಹೋಗಿರ್ತಾರ್ರಿ. ಒಂದ್ಸತಿ ಯೋಚನೆ ಮಾಡಿ, ಅವರೊಬ್ಬನ ಅವ್ರ ಮನೆಯಲ್ಲೇ ಮಾಡ್ತಾರೆ. ಬೆಂಗಳೂರಲ್ಲಿ ಇದ್ವಿ ಅಂದ್ಬಿಟ್ಟು ಬೆಂಗಳೂರಲ್ಲೇ ಮಾಡುವಂಥದ್ದಿರಲ್ಲ. ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ಹಿಂದಿನವ್ರು ಏನು ಮಾಡಿರ್ತಾರೆ, ಶಾಸ್ತ್ರ ಆಗಲಿ ಸಂಪ್ರದಾಯ ಆಗಲಿ, ಅದನ್ನು ನೀವು ಖಂಡಿತ ಮುಂದುವರಿಸ್ಕೊಂಡು ಹೋಗಿ, ಬೇರೆದಕ್ಕೆ ಅಟ್ರ್ಯಾಕ್ಟ್ ಆಗೋದು ಕಮ್ಮಿ ಆಗಲಿ ಅಂತ ಅಷ್ಟೇ ನನ್ನ ಕೋರಿಕೆ.
ಖಂಡಿತ ಗುರುಜಿ. ಇನ್ನು ಈ ಬಲಿ ಚಕ್ರವರ್ತಿ ಯಾರು ಅಂತ ಆ ಕಥೆ ಬಗ್ಗೆ ಹೇಳೋದಾದ್ರೆ?
ಬಲಿ ಚಕ್ರವರ್ತಿ ಒಬ್ಬ ರಾಜ. ಅವರು ಧರ್ಮ ಮಾರ್ಗದಲ್ಲೇ ಇದ್ದರು. ಆದರೆ ಏನಾಗುತ್ತೆ, ಅಹಂಕಾರ ಅನ್ನುವಂಥದ್ದು ಎಲ್ಲರಿಗೂ ಕಾಡುತ್ತಲ್ವ. ಆ ಕಾಡಿದಂತಹ ಅಹಂಕಾರವನ್ನು ನೋಡಿ, ಯಾರ ಕೈಲೂ ಅಹಂಕಾರವನ್ನು ಕಡಿಮೆ ಮಾಡೋಕ್ಕಾಗಲಿಲ್ಲ ಅಂದಾಗ ದೇವರು ಬಂದೇ ಬರ್ತಾರಲ್ವ. ಅದಕ್ಕೆ ದಾನ ಕೊಡೋದ್ರಲ್ಲಿ ತುಂಬ ಎತ್ತಿದ ಕೈ ಅಂತ ಹೇಳ್ತಾ ಇದ್ರು. ಆ ದಾನವನ್ನು ಯಾವ ರೀತಿ ಇಸ್ಕೋಬೇಕು, ದಾನವನ್ನು ಯಾವ ರೀತಿ ಕೊಡಬೇಕು ಅನ್ನುವಂಥದ್ದನ್ನು ನಾರಾಯಣ ದೇವರು ತೋರಿಸ್ಕೊಟ್ಟಿರೋದ್ರಿಂದಾನೇ, ನಾರಾಯಣ ದೇವರ ಆಶೀರ್ವಾದದಿಂದಾನೇ ಬಲಿಚಕ್ರವರ್ತಿ ಅವರ ಅಹಮ್ಮೆಲ್ಲ ಬಿಟ್ಟು ಇವತ್ತು ಅವರ ಹೆಸರಲ್ಲೇನೆ ಪಾಡ್ಯಮಿ ಮಾಡುವಂತಹ ಆಶೀರ್ವಾದವನ್ನು ಬಲಿಪಾಡ್ಯಮಿಯನ್ನು ಪಡ್ಕೊಂಡ್ರು ಅನ್ನೋದು ಐತಿಹಾಸಿಕ ಕತೆ.
ಖಂಡಿತ ಗುರುಜಿ. ಇನ್ನು ಈ ರೈತರು ತಮ್ಮ ಕೃಷಿ ಯಂತ್ರಗಳನ್ನ ಇಟ್ಟು ಅಲ್ಲಿ ಬಲೀಂದ್ರನನ್ನ ಆಹ್ವಾನಿಸಿ ಪೂಜೆಯನ್ನ ಮಾಡ್ತಾರೆ, ಇದರ ಹಿನ್ನೆಲೆ ಏನು ಅಂತ?
ನೋಡಿ, ರೈತಾಪಿ ವರ್ಗದವರು ಈಗ ಮುಂಗಾರು ಮುಗೀತು ಅಲ್ವಮ್ಮ, ಹಿಂಗಾರು ಮಳೆಯಲ್ಲಿ ಇರುವಂಥದ್ದು. ಮುಂಗಾರಿನ ಎಲ್ಲ ಕೆಲಸವನ್ನು ಮುಗಿಸಿ ಹಿಂಗಾರು ಅಂದರೆ ಫಸಲು ಬರೋದಕ್ಕೆ ಶುರು ಆಗುವಂಥ ಸಮಯ. ಈ ಫಸಲು ಬರುವಂಥದ್ದೆಲ್ಲ ಮುಂದುವರೆದ್ರೆ ನಮಗೆ ಯುಗಾದಿ ಸಮಯದಲ್ಲಿ ಫಸಲು ಸಿಗುವಂಥದ್ದು. ಹಾಗಾಗಿ ಅವರು ನಂಬಿರುವಂಥದ್ದು ಇದನ್ನೇ. ಏನು, ಇವಾಗಿನಿಂದ ಯಾವುದು ಕಾರ್ತೀಕ ಮಾಸ ಶುರುವಾಗುವಂಥದ್ದು. ಕಾರ್ತೀಕ ಮಾಸದಲ್ಲಿ ಫಸಲು ಒಡೆಯೋದಕ್ಕೆ ಶುರುವಾಗತ್ತೆ. ಯುಗಾದಿಯ ಮುಹೂರ್ತಕ್ಕೆ ಅದು ಬಂದು ನಮಗೆ ಫಸಲು ಕೈಗೆ ಬರುತ್ತೆ. ಹಾಗಾಗಿ ಅವರವರ ಗದ್ದೆ ಜಮೀನುಗಳಲ್ಲಿ ಬಲೀಂದ್ರನನ್ನು ಆರಾಧನೆ ಮಾಡ್ತಾರೆ. ಬಲಿ ಪೂಜೆಯನ್ನು ಮಾಡಿ ಆ ಜಾಗವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳುವಂಥದ್ದು ಒಂದು ವಿಧಾನ ಏನಿದೆ ಗೊತ್ತಾ, ಅದೇ ಬಲೀಂದ್ರ ಪೂಜೆ ಅಂತ ಅಮ್ಮ.
ಖಂಡಿತ ಗುರುಜಿ. ಇನ್ನು ನಿನ್ನೆ ಲಕ್ಷ್ಮೀ ಪೂಜೆಯಲ್ಲಿ ಸಾಕಷ್ಟು ಜನ ಆಚರಣೆ ಮಾಡಿರ್ತಾರೆ, ಕಳಶ ಇಟ್ಟಿರ್ತಾರೆ, ಅದನ್ನ ವಿಸರ್ಜನೆ ಮಾಡೋದು ಯಾವಾಗ ಅಂತ?
ನೋಡಿ, 3 ದಿನಗಳ ಕಾಲ ಇದು ಹಬ್ಬ ನಡೆಯುವಂಥದ್ದು ಆಯಿತಾ. ಆ ಮೂರನೇ ದಿನ ಅಂದರೆ ಇವತ್ತು ಬಲಿಪಾಡ್ಯಮಿಯನ್ನು ಬಿಟ್ಟು ಮುಂದಿನ ದಿನ ನೀವು ಅದ ಕಳಶಗಳನ್ನು ವಿಸರ್ಜನೆ ಮಾಡೋದಾಗಲಿ ಅಥವಾ ಅದನ್ನು ಸೂಕ್ತ ಜಾಗಕ್ಕೆ ತಲುಪಿಸುವಂಥದ್ದಾಗಲಿ ಮಾಡ್ಬೋದು. ಕೆಲವರು ವಿಗ್ರಹಗಳ ಆರಾಧನೆ ಮಾಡಿರ್ತೀರಿ, ಇನ್ನು ಕೆಲವರು ಏನು ಮಾಡಿರ್ತೀರಿ, ಕಳಶಗಳನ್ನು ಇಟ್ಟು ಆರಾಧನೆಯನ್ನು ಮಾಡಿರ್ತೀರಿ ಅಲ್ವಾ. ವಿಗ್ರಹಾರಾಧನೆ, ಕಳಶಾರಾಧನೆ ಏನೇ ಇದ್ರೂ ಹಬ್ಬ ಬಲಿಪಾಡ್ಯಮಿ ಮುಗಿದಿದ್ದ ದಿನ ದ್ವಿತೀಯದ ದಿನ ನೀವು ಅದನ್ನೆಲ್ಲ ವಿಸರ್ಜನೆ ಮಾಡಿ. ವಿಸರ್ಜನೆ ಅಂದ್ರೇನು? ಹೊಸದು ಇಡುವಂಥದ್ದು ಅಂತ ಅರ್ಥ, ಖಾಲಿ ಮಾಡಿ ಅನ್ನುವಂಥದ್ದಲ್ಲ. ಹೊಸದನ್ನು ಇಟ್ಟು ಅದನ್ನು ರೂಢಿ ಮಾಡಿಕೊಳ್ಳುವಂಥದ್ದು ಒಂದು. ಆಗಲೇ ಮಾತಾಡ್ತಾ ಇದ್ವಿ ವಿಶೇಷವಾಗಿ ಯಾವ ನೈವೇದ್ಯವನ್ನು ಇವತ್ತು ಬಲಿಪಾಡ್ಯಮಿಯ ದಿನ ಸಮರ್ಪಣೆ ಮಾಡಬೇಕು ಅಂದ. ಬಲಿಪಾಡ್ಯಮಿ ದಿನ ಬಲಿಚಕ್ರವರ್ತಿಯ ನೈವೇದ್ಯ ಆಯಿತು. ಆದರೆ ವಿಶೇಷವಾದ ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ಕೊಡ್ತೀನಿ ಕೇಳಿ. ಯಾಕೆ ಗೊತ್ತಾ? ನಾರಾಯಣ ದೇವರು ಯಾವಾಗ ಯಾವಾಗ ದಿಗ್ವಿಜಯ ಸಾಧಿಸಿರ್ತಾರೆ ಅವಾಗವಾಗ ವಿಶೇಷವಾದಂತಹ ಅಡಿಗೆಗಳನ್ನು ನಾರಾಯಣ ದೇವರಿಗೆ ಸಮರ್ಪಣೆ ಮಾಡ್ತಿದ್ರಂತೆ. ಅಮ್ಮನವರು ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಆದರೆ ಅಮ್ಮನವರ ಪ್ರೀತಿಪಾತ್ರರಾದ ನಾರಾಯಣನಿಗೆ ಏನೇನೋ ಸಿಗ್ತಾ ಇತ್ತು. ಆದರೆ ಅಮ್ಮನವರಿಗೆ ಬೇಕಾಗಿರುವಂತಹ ವಸ್ತುಗಳನ್ನು ನಾವು ಅವರಿಗೆ ತಲುಪಿಸಿದಾಗ ಖಂಡಿತವಾಗಿಯೂ ನಮಗೆ ಬೇಕಾಗಿರುವಂಥದ್ದು ಅಮ್ಮನವರಿಂದ ಸಿಗತ್ತೆ ಅನ್ನುವಂಥದ್ದು ವಿಶೇಷ, ಹೌದಲ್ವಾ? ಇವತ್ತು ವಿಶೇಷವಾಗಿ ನಾನು ಹೇಳ್ಕೊಡುವಂಥ ಕೆಲಸವನ್ನು ಸಂಧ್ಯಾಕಾಲದಲ್ಲಿ ಮಾಡಿ. ಸಂಧ್ಯಾಕಾಲ ಅಂದರೆ ಸಾಯಂ ಸಂಧ್ಯಾ ಅಂದರೆ 6 ಗಂಟೆ 6:30 ದಾಟದ ಮೇಲೆ ಆಯಿತಾ. ಆ ಸಮಯದಲ್ಲಿ ನೀವು ಮನೆಯಲ್ಲಿ ಮೊಸರು ಅವಲಕ್ಕಿ ಇದೆರಡನ್ನು ಸೇರಿಸಿ ಯಾವುದಾದರೂ ಪದಾರ್ಥವನ್ನು ಮಾಡಿ, ಅದರ ಜೊತೆಗೆ ಒಂದು ಸಿಹಿ ಪದಾರ್ಥವನ್ನು ಸಜ್ಜಿಗೆ ಆಗಲಿ ಅಥವಾ ಯಾವುದೇ ಒಂದು ಸಿಹಿ ಪದಾರ್ಥಗಳನ್ನು ಮಾಡಿ. ನೋಡಿ, ಹಿಂದಿನಿಂದ ಬಂದಿರುವಂಥದ್ದು ಏನು ಗೊತ್ತಾ? ಈ ಕೊಬ್ಬರಿಯನ್ನು ಉಪಯೋಗಿಸಿ ಕೊಬ್ಬರಿ ಬರ್ಫಿ ಅದೆಲ್ಲ ಮಾಡ್ತಿದ್ರಲ್ಲಮ್ಮ, ಹಬ್ಬಕ್ಕೇನಾದರೂ ಒಂದು ಸ್ವೀಟ್ ಮಾಡೇ ಮಾಡೋರು, ಹೌದಲ್ವಾ?
ಹೌದು.
ಆ ಥರದ ಒಂದು ಖಾದ್ಯವನ್ನು ಬಲಿಪಾಡ್ಯಮಿಯ ದಿನ ನೀವು ಅಮ್ಮನವರಿಗೆ ಸಂಧ್ಯಾಕಾಲದಲ್ಲಿ ನೈವೇದ್ಯ ಮಾಡಿ ಒಂದು ನಾಲ್ಕು ನಾಲ್ಕು ಜನಕ್ಕೆ ಹಂಚುವಂಥ ಕೆಲಸ ಮಾಡಬೇಕು. ಯಾವಾಗಲೂ ಅಷ್ಟೇ, ಏನಾದರೂ ಪ್ರಸಾದವನ್ನು ಮಾಡಿದಾಗ ಅಥವಾ ಹಬ್ಬ ಹರಿದಿನಗಳಲ್ಲಿ ವಿಶೇಷವನ್ನು ಮಾಡಿದಾಗ 4 ಜನಕ್ಕೆ ಕೊಡುವಂಥದ್ದು. ಇದು ಎಲ್ಲ ಹಬ್ಬದಲ್ಲೂ ಮಾಡ್ತೀವಿ, ಇದರಲ್ಲಿ ಏನು ವಿಶೇಷ ಅಂತ ನೀವು ಕೇಳ್ಬೋದು ಅಲ್ವಾ? ವಿಶೇಷ ಏನಂದರೆ ಅದರಲ್ಲಿ ಒಂದು ಅಕ್ಕಪಕ್ಕದವರ ಮನೆಯ ಎನ್ವೈರ್ನ್ಮೆಂಟ್ ಚೆನ್ನಾಗಿರುತ್ತೆ, ಅದನ್ನು ಯೋಚನೆ ಮಾಡಿ ಬರೆದಿರುವಂಥದ್ದು. ಆ ಎನ್ವೈರ್ನ್ಮೆಂಟ್ ಜೊತೆಗೆ ಏನಾಗುತ್ತೆ ಗೊತ್ತಮ್ಮ, ತುಂಬ ಜಾಸ್ತಿ ನಾವು ತಿನ್ನೋದು ಕಮ್ಮಿ ಆಗುತ್ತೆ. ಅದರ ಜೊತೆಗೆ ಶ್ರದ್ಧಾ ಮನೋಭಾವ ಇರುತ್ತೆ. ನಿನ್ನೆ ಮಾತಾಡ್ತಾ ಇದ್ವಿ ಅರ್ಶಿನ ಕುಂಕುಮ ಕೊಡುವಂಥದ್ದು, ಅಕ್ಕಪಕ್ಕದ ಮನೆಯವ್ರನ್ನ ಕರೆಯೋದು. ನಾವೇನು ಬೇರೆ ದೇಶದಿಂದೆಲ್ಲ ಕರ್ಕೊಂಬಂದು ಅರ್ಶಿನ ಕುಂಕುಮ ಕೊಡಲ್ಲ. ನಮ್ಮ ಮನೆಯ ಸುತ್ತಮುತ್ತನೂ ಅದೇ ಧಾರ್ಮಿಕತೆ ಉಂಟಾಗಲಿ ಅನ್ನುವಂಥ ಭಾವನೆಗಳಿಂದ ಅದನ್ನು ಕೊಡುವಂಥದ್ದು. ಒಂದು 4 ಸ್ವೀಟ್ ಹಂಚಿದ್ರೆ, ಸಿಹಿ ಹಂಚಿದ ತಕ್ಷಣದಲ್ಲೇ ನಿಮ್ಮ ಜಾತಕದಲ್ಲಿ ಶುಕ್ರನ ಬಲ ಜಾಸ್ತಿ ಆಗ್ತಾ ಬರುತ್ತೆ. ಸಿಹಿ ಪದಾರ್ಥವನ್ನು ಹಂಚಿದ್ರೆ ಶುಕ್ರ ಗ್ರಹ ಸ್ಟ್ರಾಂಗ್ ಆಗ್ತಾ ಬರ್ತಾರೆ. ಅರ್ಶಿನ ಕುಂಕುಮ ಹಂಚಿದ್ರೆ ಏನು ಅನ್ನುವಂಥ ಮಾಹಿತಿಯನ್ನು ನಿನ್ನೆನೆ ನನ್ನ ವೀಕ್ಷಕರಿಗೆ ಕೊಟ್ಟಿದ್ದೀನಿ.
ಹೌದು,
ಹಾಗಾಗಿ ಇವತ್ತು ಸಮೇತ ಅರ್ಶಿನ ಕುಂಕುಮ ಹಂಚುವಂಥದ್ದು ಅಥವಾ ಸಿಹಿ ಪದಾರ್ಥಗಳನ್ನು ಕೊಡುವಂಥದ್ದು ಖಂಡಿತವಾಗ್ಲೂ ಮಾಡಿಮ್ಮ. ಈ ಕೆಲಸ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಎಸ್ಸಿನ ವೀಕ್ಷಕರೇ, ನೀವು ಕೂಡ ಗುರುಗಳ ಹತ್ರ ಮಾತಾಡಬಹುದು. ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಿ ಗುರುಗಳ ಜೊತೆ ಮಾತನಾಡಿ. ಗುರುಜಿ, ಇನ್ನು ಮಹಾಲಕ್ಷ್ಮಿಯನ್ನ ಯಾವ ಹೂವಿನಿಂದ ಅಲಂಕರಿಸಬೇಕು ಅಂತ?
ನೋಡಿಮ್ಮ, ಎಷ್ಟೋ ಕಾಲದಿಂದನೂ ಈ ಪ್ರಶ್ನೆ ಬರ್ತಾನೆ ಇದೆ, ಹೌದಲ್ವಾ? ಮಹಾಲಕ್ಷ್ಮಿಗೆ ಸುಗಂಧವನ್ನು ಸೂಚಿಸುವ ಪುಷ್ಪಗಳಿಂದ ಅಲಂಕಾರ ಮಾಡಿ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ನೋಡಿ, ಇವಾಗ ನಿಮಗೆ ಯಾರೋ ತಾಂಬೂಲ ಕೊಟ್ಟಾಗ ಯಾವುದಾದ್ರೂ ಚೆಂಡು ಹೂವನೋ ಅದೆಲ್ಲ ಕೊಟ್ಟರೆ ನಿಮಗೆ ತಕ್ಷಣಕ್ಕೆ ಏನನ್ಸುತ್ತೆ ಹೇಳಿ? ಇದ್ಯಾವುದು ಬೇರೆ ಹೂವು ಸಿಕ್ಕಲಿಲ್ವಾ ಅಂತ ಅನ್ಸುತ್ತೆ. ಆದರೆ ಜಗನ್ಮಾತೆಗೆ ಏನಾದರೂ ಕೊಡಬೇಕು ಅಂತಿದ್ರೆ, ಅದರ ಜೊತೆಗೆ ಹೆಣ್ಣು ಮಕ್ಕಳಿಗೆ ಏನಾದರೂ ಕೊಡಬೇಕು ಅಂತಿದ್ರೆ ಅದು ಅವರ ಉಪಯೋಗಕ್ಕೆ ಬರಬೇಕು. ನೋಡಿ, ಈ ಕಾಲದಲ್ಲಿ ಏನು ನಡೀತಾ ಇದೆ, ಯಾರೋ ಬ್ಲೌಸ್ ಪೀಸ್ ನಿಮಗೆ ತಾಂಬೂಲ ಕೊಟ್ಟಿದ್ದಾರೆ, ನೀವೇನು ಮಾಡ್ತೀರಿ ಅದನ್ನು? ಇನ್ನೊಬ್ಬರು ನಾಳೆ ನಿಮ್ಮ ಮನೆಗೆ ಯಾರೋ ಬಂದರು ಅಂತ ಅದನ್ನೇ ಇಟ್ಟು ಕೊಡುವಂಥದ್ದಾಗಿರುತ್ತೆ. ಒಂದು 10 ಬ್ಲೌಸ್ ಪೀಸ್ ತಂದಿಟ್ಕೊಳ್ಳಿ, ಹೊಸದು ಚೆನ್ನಾಗಿರುವಂಥದ್ದು, ಅದನ್ನು ಕೊಡಿ. ನೋಡಿ, ಇದನ್ನು ಶಫಲ್ ಮಾಡುವಂಥ ಕೆಲಸ ಯಾವತ್ತೂ ಮಾಡ್ಕೋಬೇಡಿ. ಯಾಕೆ ಗೊತ್ತಾ? ಯಾರು ನಿಮಗೆ ಒಳ್ಳೆಯ ಮನಸ್ಸಿನಿಂದಾನೇ ಆರಾಧನೆ ಆಗಲಿ, ನಿಮ್ಮ ಮನೇಲಿ ಚೆನ್ನಾಗಿ ಆಗಲಿ ಅಂತಾನೆ ಅದನ್ನೆಲ್ಲ ಕೊಡುವಂಥದ್ದಲ್ವಮ್ಮ. ಯಾರಾದರೂ ಬೈಕೊಂಡು ಅರ್ಶಿನ ಕುಂಕುಮ ಕೊಡ್ತಾರ? ಖಂಡಿತವಾಗ್ಲೂ ಕೊಡಲ್ಲ. ಅದು ನಿಮ್ಮ ಮನೆಗೆ ಬಂದ ಮೇಲೆ ಅದು ಮಹಾಲಕ್ಷ್ಮಿ ಸ್ವರೂಪ ಆಗಿರುತ್ತೆ. ಅದನ್ನು ಶಫಲ್ ಮಾಡುವಂಥ ಕೆಲಸ ಯಾಕೆ? 10-20 ರೂಪಾಯಿ ಕಾರ್ಯಕ್ರಮ ಅಷ್ಟೇ ಅಲ್ವಮ್ಮ, ಅದೆಲ್ಲ ತೊಗೊಂಡು ಹೋಗುವಂಥದ್ದು. ಯಾರೇ ನಿಮಗೆ ಹೂವುಗಳನ್ನು ಕೊಟ್ಟರೆ ಒಂದು ಸ್ಪಷ್ಟ ಮಾಡ್ಕೊಳ್ಳಿ, ಅದು ದೇವರಿಗೆ ಕೊಟ್ಟಿದ್ದಾರೆ ಅಂದರೆ ಅದು ದೇವರಿಗೆ ಉಪಯೋಗಿಸಿ, ಇದು ನಿಮಗೆ ಕೊಟ್ಟಿದ್ದಾರೆ ಅಂದರೆ ನೀವು ಉಪಯೋಗಿಸಿಕೊಳ್ಳಿ, ಆಯಿತಾ? ಒಂದು. ಎರಡನೇದು, ಸುಗಂಧ ಸೂಚಿಸುವಂತಹ ಯಾವುದೇ ಪುಷ್ಪ ಆಗಲಿ, ಆಯಿತಾ? ನೀವೆಲ್ಲೋ ನಡ್ಕೊಂಡು ಹೋಗ್ತಿದ್ದಾಗ ಮಲ್ಲಿಗೆ ಹೂವು ವಾಸನೆ ಗಮ್ಮಂತ ನಿಮ್ಮ ಮೂಗಿಗೆ ಬಿದ್ದಿದ ತಕ್ಷಣ ಆ ಕಡೆಗೆ ತಿರುಗಿ ನೋಡ್ತೀರಿ ಅಲ್ವಮ್ಮ? ಅದೇ ಬೇರೆ ಯಾವುದಾದ್ರೂ ಹೂವಿನ ವಾಸನೆ ಬಂದರೆ ನಿಮಗೆ ಚೆನ್ನಾಗಿ ಗೊತ್ತಾಗೋಗುತ್ತೆ, ಬಿಡು ಇದೆಲ್ಲ ಕಡೆ ಸಿಗುತ್ತೆ ಅಂತ. ಅದೇ ವ್ಯತ್ಯಾಸ ಇರುವಂಥದ್ದು ಮಲ್ಲಿಗೆ ಹೂವಕ್ಕೂ ಬೇರೆ ಹೂವಿಗೂ. ನೋಡಿ, ಸಂಪಿಗೆ ಹೂವು, ಜಾಜಿ ಹೂವು, ಅದರ ಜೊತೆಗೆ ಮಲ್ಲಿಗೆ, ಮಳ್ಳೆ ಹೂವು ಅಂತೆಲ್ಲ ಏನು ಸಿಗುತ್ತಲ್ಲಮ್ಮ, ಅದೆಲ್ಲವೂ ಶ್ರೇಷ್ಠ ಅಮ್ಮನವರಿಗೆ. ಅದರ ಜೊತೆಗೆ ಕಮಲ ಹೂವು ಖಂಡಿತವಾಗ್ಲೂ ಅಮ್ಮನವರಿಗೆ ಬೇಕಾಗೇ ಇರುವಂಥದ್ದು. ಯಾಕೆ ಅಂದರೆ ಕಮಲವನ್ನು ಆಸನ ಮಾಡಿ ಅದರ ಮೇಲೆ ಕೂತಿರುವಂಥ ಅಮ್ಮನವರಾಗಿರೋದ್ರಿಂದ ಕಮಲದ ಹೂವು ಅವರಿಗೆ ತುಂಬ ಶ್ರೇಷ್ಠ.
ಖಂಡಿತ ಗುರುಜಿ. ಇನ್ನು ತಾಯಿಯ ಎದುರು ಯಾವ ಮಂತ್ರವನ್ನ ಪಠಿಸಬೇಕು ಅಂತ?
ನೋಡಿ, ಸಾಮಾನ್ಯವಾಗಿ ಅಮ್ಮನವರಿಗೆ ನೀವು ಮಂತ್ರಗಳನ್ನು ಕಲ್ತಿದ್ರೆ ಶ್ರೀ ಸೂಕ್ತ ತುಂಬ ಉಪಯೋಗ ಆಗುತ್ತಮ್ಮ. ಶ್ರೀ ಸೂಕ್ತವನ್ನು ನೀವು ಕಲೀಲಿಲ್ಲ ಅಂದರೆ, ಕಲಿಯಕ್ಕೆ ಆಗ್ತಾ ಇಲ್ಲ, ಅದರ ವಿಧಾನ ಗೊತ್ತಿಲ್ಲ ಅಂದಾಗ ನೋಡಿ, ಟಿವಿಯಲ್ಲಿ ನೀವು ಪ್ಲೇ ಮಾಡಿ ಅದನ್ನು ಕೇಳಿಸ್ಕೊಳ್ಳುವಂಥದ್ದಾದರೂ ಮಾಡಿ. ಶ್ರೀ ಸೂಕ್ತ ಅಂದರೆ ಅಮ್ಮನವರ ಸೂಕ್ತ ಅಂತ ಅರ್ಥ. ಆ ಶ್ರೀ ಸೂಕ್ತವನ್ನು ಕೇಳಿಸ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜೀಸ್, ಪಾಸಿಟಿವ್ ವೈಬ್ರೇಷನ್ಸ್ ತುಂಬ ಜಾಸ್ತಿ ಆಗ್ತಾ ಬರುತ್ತೆ. ಶ್ರೀ ಸೂಕ್ತದಲ್ಲಿ ಅಮ್ಮನವರ ವರ್ಣನೆಯನ್ನು ಮಾಡಿದ್ದಾರೆ. ಆ ವರ್ಣನೆ ಎಲ್ಲಿ ನಡೀತಾ ಇರುತ್ತೋ ಆ ಜಾಗದಲ್ಲಿ ಯಥೇಚ್ಛವಾದಂತಹ ಸಮೃದ್ಧಿಯನ್ನು ಕೊಡ್ತಾರೆ ಅಂತ. ಇದೇ ಕೆಲಸವನ್ನು ನಮ್ಮ ಆಶ್ರಮದಲ್ಲಿ ನಾವು ಪ್ರತಿದಿನ 2 ಸತಿ ಮಾಡ್ತೀವಮ್ಮ. ಯಾಕೆ ಗೊತ್ತಾ? ಎಲ್ಲರಿಗೂ ನೆಮ್ಮದಿಯಾಗಿ ಇರಬೇಕು ಅನ್ನುವಂಥದ್ದೇ ಈ ಕಾಲದಲ್ಲಿ ಆಸೆ ಆಗಿರುತ್ತೆ. ನೆಮ್ಮದಿಯನ್ನು ಕೊಟ್ಟರೆ ಜೀವನದಲ್ಲಿ ಚೆನ್ನಾಗೇ ಇರ್ತಾರೆ ಅನ್ನುವಂಥ ನಂಬಿಕೆ. ಹಾಗಾಗಿ ನೆಮ್ಮದಿಗೋಸ್ಕರ ಶ್ರೀ ಸೂಕ್ತವನ್ನು ಪಠಿಸಿ. ಸಾಧ್ಯ ಆಗ್ತಾ ಇಲ್ವಾ? ಮಹಾಲಕ್ಷ್ಮಿಯೈ ನಮಃ. ನೋಡಿ, ಐಕಾರ ಬಂದಂಥ ಕಡೆ ಅದು ಸ್ತ್ರೀಲಿಂಗವನ್ನು ಸೂಚಿಸುತ್ತದೆ. ಆಯಿತಾ? ಸಂಸ್ಕೃತ ಶಬ್ದ ಮಹಾಲಕ್ಷ್ಮಿಯೈ ನಮಃ ಅನ್ನುವಂತಹ ಈ ಮೂಲ ಮಂತ್ರವನ್ನು ಜಪ ಮಾಡೋದ್ರಿಂದ ಅಮ್ಮನವರಿಗೆ ತುಂಬ ಹತ್ರ ಆಗ್ಬೋದು.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ ಮಂಡ್ಯದಿಂದ, ಮಾತಾಡ್ಸೋಣ. ನಮಸ್ತೆ.
ಮೇಡಮ್
ನಮಸ್ತೆ, ನಿಮ್ಮ ಹೆಸರು?
ಬಿಟ್ಟು
ದೀಪಾವಳಿ ಹಬ್ಬದ ಶುಭಾಶಯಗಳು ನಿಮಗೆ. ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಬಿಡಿ ಮೇಡಮ್.
ಹೇಳಿ ಹೇಳಿ ಹೇಳಿ.
ನಮಸ್ತೆ ಗುರುಗಳೇ,
ನಮಸ್ಕಾರ, ಹೇಳಿ.
ನನ್ನ ಹೆಸರು ಆನಂದ್ ಅಂದ್ಬಿಟ್ಟು ಮಂಡ್ಯದಿಂದ. ನಮ್ಮ ಮಗನ ಬಗ್ಗೆ ಕೇಳಬೇಕಾಯ್ತು.
ಮಗನ ಬಗ್ಗೆ ಮಾತನಾಡಬೇಕಾ?
ಮಗನ ಬಗ್ಗೆ ಮಾತಾಡಬೇಕು.
ಹೇಳಿ ಹೇಳಿ, ಏನು ಸಮಾಚಾರ, ಏನು ವಿಷಯ ಹೇಳಿ.
ಏನಿಲ್ಲ, ಒಂದು ಡೇಟ್ ಆಫ್ ಬರ್ತ್ 18/7/2003, ರಾತ್ರಿ 8:15 ಜನಿಸಿದ್ದು.
ಹಾಂ
ಇವಾಗ BCom ಮಾಡ್ತಾ ಇದ್ದಾನೆ, ಫೈನಲ್ ಇಯರ್ BCom. ಒಂದು ಯಾವುದೋ ಪ್ರೈವೇಟ್ ಬ್ಯಾಂಕಲ್ಲಿ, SBI ಬ್ಯಾಂಕಲ್ಲಿ ಪ್ರೈವೇಟ್ ಆಗಿ ಕೆಲಸಕ್ಕೆ ಹೋಗ್ತಾ ಇದ್ದ. ಇವಾಗ ಅದು ಅಲ್ಲೇ ಹೋದ್ರೆ ಸರಿ ಇಲ್ಲ, ಮುಂದೆ ಏನು ಮಾಡಿದ್ರೆ ಸರಿ, ಅಲ್ಲೇ ಮಾಡುದ, ಅದು ಪ್ರೈವೇಟ್ ಆಗಿ ಮಾಡ್ತಾ ಇರೋದು ಬ್ಯಾಂಕಲ್ಲಿ,
ಪ್ರೈವೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಅಲ್ಲೇ ಮುಂದುವರಿಬೇಕಾ ಇಲ್ವಾ ಅನ್ನುವಂಥದ್ದು ಪ್ರಶ್ನೆ ಅಲ್ವಾ?
SBI ಬ್ಯಾಂಕಲ್ಲಿ. ಇಲ್ಲ ಅದು ಬೇಕಾ ಇಲ್ಲ ಮತ್ತೆ ಒಂದು ಉದ್ದಾಯ ಜೊತೆ ಹಂಗೆ ಹಂಗೆ ಯಾವ ರೀತಿ ಹಿಂಗೆ ಅಂತ ಕೇಳೋದು ಮಾಡಿದೆ ಗುರುಗಳೇ.
ಆಯಿತು ನೋಡಿ, ಅವರ ಜಾತಕದಲ್ಲಿ ಬುಧನ ಗ್ರಹಕ್ಕೆ ಸಂಯೋಗಗಳು ಚೆನ್ನಾಗಿದೆ. ಹಾಗಾಗಿ ಅವರು ಬ್ಯಾಂಕಲ್ಲೇ ಕೆಲಸ ಮಾಡಲಿ ಅಥವಾ ಪೇಪರ್ ಉಪಯೋಗಿಸಿ ಮಾಡುವಂತಹ ಯಾವುದೇ ಕೆಲಸಗಳು ನೋಡಿ, ಬ್ಯಾಂಕ್ ಆಗಿರ್ಬೋದು ಅಥವಾ ಡೀಡ್ ರೈಟ್ ಏನು ಈ ರಿಜಿಸ್ಟ್ರೇಷನ್ಗೆ ಇದಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳು ಇರುತ್ತೆ ನೋಡಿ, ಆ ಥರದ ಕೆಲಸಗಳೆಲ್ಲ ಈ ಥರದ ಜಾತಕಕ್ಕೆ ತುಂಬ ಸೂಟೇಬಲ್ ಆಗತ್ತೆ. ಯಾವಾಗ ಬುಧ ಸ್ಟ್ರಾಂಗ್ ಆಗಿರ್ತಾನೆ ಅವ್ರಿಗೆ ಕ್ಯಾಲ್ಕುಲೇಷನ್ಸ್ ಚೆನ್ನಾಗಿರುತ್ತೆ, ಆ ಥರದ ವ್ಯವಹಾರಗಳನ್ನು ಅವ್ರು ಮಾಡ್ಬೋದು. ಇವರ ಜಾತಕದಲ್ಲೂ ಬುಧ ಚೆನ್ನಾಗಿರೋದ್ರಿಂದ ಖಂಡಿತವಾಗಿಯೂ ಈ ರೀತಿಯ ಕೆಲಸಗಳನ್ನು ಮಾಡೋದಕ್ಕೆ ಬಿಡಿ. ಇನ್ನು 1.5 ವರ್ಷದ ನಂತರದಲ್ಲೇ ಅವರಿಗೆ ಪ್ರಮೋಷನ್ ಭಾಗ್ಯ ಜಾತಕದ ಪ್ರಕಾರ ಕಾಣಿಸ್ತಾ ಇರೋದ್ರಿಂದ ಅವ್ರನ್ನ 1.5 ವರ್ಷ ಅದೇ ಕೆಲಸದಲ್ಲಿ ಮುಂದುವರಿಯಕ್ಕೆ ಬಿಡಿ. ಕೆಲಸದ ವಿಚಾರದಲ್ಲಿ ತುಂಬ ಸಮಸ್ಯೆಯನ್ನು ಜಾತಕದಲ್ಲಿ ಕಾಣಿಸ್ತಾ ಇಲ್ಲಪ್ಪ. ಆಯ್ತಾ? ನಾನೊಂದು ಸಣ್ಣ ಪರಿಹಾರ ಹೇಳ್ಕೊಡ್ತೀನಿ ಕೇಳಿ. ಸಾಧ್ಯ ಆದಷ್ಟು ವಾರಾನು ಬುಧವಾರದ ಹೊತ್ತು ಸಂಜೆಯ ಕಾಲದಲ್ಲಿ ವೆಂಕಟೇಶ್ವರನ ದರ್ಶನದಿಂದ ಇವರಿಗೆ ಒಳ್ಳೇದಾಗುತ್ತಪ್ಪ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರೂಜಿ, ಜಗದೀಶ್ ಅಂತ ಚಿತ್ರದುರ್ಗದಿಂದ.
ಏ ಪಾಪ Date of.
ನಮಸ್ತೆ.
ಹಲೋ.
ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಮೇಡಮ್, ಕೇಳುತ್ತೆ.
ದೀಪಾವಳಿ ಹಬ್ಬದ ಶುಭಾಶಯಗಳು ನಿಮಗೆ.
ಹಾಂ ಮೇಡಮ್.
ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ಕಾರ.
ಸ್ವಾಮಿ, ಒಂದು ಪಾಪು ಕೇಳಬೇಕಿತ್ತು.
ಹೇಳಿ ಸಾಹೇಬ್, ಹೇಳಿ.
ಹೇಳಿ, ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ.
ಚಿಕ್ಕ ಪಾಪದು.
ಟಿವಿ ನೋಡ್ಕೊಂಡು ಮಾತಾಡಬೇಡಿ.
ಹಾಂ.
ಗುರೂಜಿ ಇದ್ದಾರೆ, ಮಾತನಾಡಿ.
ಕೇಳಿಸ್ತಾ ಇದೆ, ಹೇಳಿ.
ನೋಡಿ, ಫೋನ್ ಮಾಡೋದಕ್ಕಿಂತ ಮುಂಚೆ ಜಾತಕ ತೆಗೆದಿಟ್ಕೊಳ್ಳಿ. ಜಾತಕ ಇದ್ದರೆ, ಇಲ್ಲ ಡೇ ಟು ಟೈಮು ತೆಗೆದಿಟ್ಕೊಳ್ಳಿ. ಜಾತಕನೂ ಇಲ್ಲ, ಡೇ ಟು ಟೈಮು ಇಲ್ಲ ಅಂದರೆ ಪ್ರಶ್ನೆ ಏನು ಅಂತ ಅದನ್ನು ಸ್ಪಷ್ಟವಾಗಿ ಹೇಳಿದ್ರೆ ಅದರ ಕೇಳಿಸ್ಕೊಂಡು ಅದಕ್ಕೆ ಏನು ಬೇಕು ಅಂತ ಸೂಕ್ತವಾದ ಪರಿಹಾರ ನಾನು ನಿಮಗೆ ತಲುಪಿಸ್ಬೋದು.
ಗುರುಜಿ, ಇನ್ನು ಇವತ್ತಿನಿಂದ ಕಾರ್ತಿಕ ಮಾಸ ಆರಂಭವಾಗಿದೆ. ಸೊ ಈ ಮಾಸದ ವಿಶೇಷತೆ ಏನು ಅಂತ?
ನೋಡಿ, ಕಾರ್ತೀಕ ಮಾಸ ಅಂದರೆ ಯಥೇಚ್ಛವಾಗಿ ಶಿವನನ್ನು ಆರಾಧನೆ ಮಾಡುವಂತಹ ವಿಶೇಷವಾದ ಪರ್ವಕಾಲ. ಕಾರ್ತೀಕ ಮಾಸದಲ್ಲಿ ಶಿವನಿಗೆ ಬಿಲ್ವಪತ್ರೆ, ರುದ್ರಾಭಿಷೇಕ ವಿಶೇಷತೆಯನ್ನು ತಂದ್ಕೊಡುತ್ತೆ. ಆಯಿತು ಗುರುಜಿ, ಅದರ ಉಪಯೋಗ ಮತ್ತು ಅದರ ಫಲಗಳ ಬಗ್ಗೆ ಹೇಳಿ ಅಂತ ನೀವು ಕೇಳ್ಬೋದು ಅಲ್ವಮ್ಮ? ನೋಡಿ, ಈಶ್ವರ ದೇವರಿಗೆ ರುದ್ರಾಭಿಷೇಕಗಳನ್ನು ಮಾಡಿಸುವುದರಿಂದ ಮೃತ್ಯು ಕಂಟಕಗಳು ದೂರವಾಗುತ್ತದೆ ಅನ್ನುವಂಥದ್ದು ಉಲ್ಲೇಖ ಇದೆ. ಆಯಿತಾ? ಮೃತ್ಯು ನಿವಾರಣೆ ಮಾಡುವಂಥವನು ಈಶ್ವರ. ಹಾಗಾಗಿ ಈಶ್ವರನಿಗೆ ಅಲಂಕಾರ ಮಾಡೋದಿಲ್ಲ ಎಲ್ಲೂ, ಅದು ನಮ್ಮ ದೃಷ್ಟಿಯ ಸಂತೋಷಕ್ಕಷ್ಟೇ ಅಲಂಕಾರ ಈಶ್ವರನಿಗೆ. ಆದರೆ ಈಶ್ವರ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ಅದರಲ್ಲೂ ವಿಶೇಷವಾಗಿ ಈಶ್ವರನನ್ನೇ ಆರಾಧನೆ ಮಾಡುವಂತಹ ಮಾಸವೂ ಇದಾಗಿರೋದ್ರಿಂದ ಖಂಡಿತವಾಗಿಯೂ ಈಶ್ವರನ ದರ್ಶನ, ಈಶ್ವರನ ಅಭಿಷೇಕಕ್ಕೆ ಬರ್ಸುವಂಥದ್ದು ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಜಾಗ ನೀವು ಎಲ್ಲೇ ಇದ್ರೂ ಒಂದು ಶಿವನ ದೇವಾಲಯ ಖಂಡಿತವಾಗ್ಲೂ ಇದ್ದೇ ಇರತ್ತೆ. ಹಾಗಾಗಿ ಈಶ್ವರನಿಗೆ ರುದ್ರಾಭಿಷೇಕಗಳನ್ನು ಮಾಡಿಸಿ.
ಓಕೆ ಓಕೆ, ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಮದ್ದೂರಿಂದ ಕರಿಗೌಡ ಅಂತ ಮಾತಾಡ್ಸೋಣ. ನಮಸ್ತೆ
ಗುರುಜಿ.
ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ಕಾರ ಗುರುಜಿ ಅವರೇ.
ನಮಸ್ಕಾರ, ಹೇಳಿ.
ನಾವು ಮೊನ್ನೆ ಫೋನ್ ಮಾಡಿದ್ದೆ ಗುರುಜಿ ಅವರೇ, ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಮಾತಾಡಿದೆ.
ಹಾಂ
ನಾವು ಅಂತಂದ್ರೆ ನಾವು 11 ವರ್ಷ ಆಯ್ತು ಮ್ಯಾರೇಜ್ ಆಗಿ.
ಹಾಂ,
11 ವರ್ಷದಿಂದ ನಾವು ನೆಮ್ಮದಿನೇ ಇಲ್ಲ, ಸಾಲದಿಂದ ಮುಕ್ತ ಆಗ್ತಾ ಇಲ್ಲ. ಒಂದು ತುಂಬಾ ಸಮಸ್ಯೆಯಲ್ಲಿ ಸಿಕ್ಕಿದ್ದೀವಿ. ಯಾವುದೋ ಕೆಲಸಕ್ಕೆ ಅಂತ ದುಡ್ಡು ಕೊಟ್ಟು ಅದು ಕೆಲಸನೂ ಆಗ್ಲಿಲ್ಲ ಗುರುಜಿ. ನಾವು ದಿನಾ
ಎಲ್ಲಿರೋದಪ್ಪ? ಮದ್ದೂರಲ್ಲಿರೋದಾ?
ಈಗ ಮೊದಲಿದ್ದ ಈಗ ಕೇಂದ್ರದಲ್ಲಿದ್ದೀವಿ ಗುರುಜಿ.
ಆಯಿತು, ಬೆಂಗಳೂರು ಕಡೆ ಬರಲ್ವಾ ನೀವು? ಬರ್ತೀರಾ?
ಬರ್ತೀವಿ ಗುರುಜಿ, ಬರ್ತೀವಿ ಗುರುಜಿ, ಬೆಂಗಳೂರು ಕಡೆ ಬರ್ತೀವಿ ಗುರುಜಿ.
ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ ಬೆಂಗಳೂರಿಗೆ ಒಂದ್ಸತಿ ಬನ್ನಿ. ಯಾಕೆಂದರೆ ನೀವು 2-3 ಸಮಸ್ಯೆಗಳ ಬಗ್ಗೆ ಹೇಳ್ತಾ ಇದ್ದೀರಿ, ಆಯಿತಾ?
ಹೌದು.
ನಮ್ಮ ಆಶ್ರಮಕ್ಕೆ ಬಂದು ಒಂದು 10 ನಿಮಿಷ ಕೂತ್ಕೊಳ್ಳಿ, ನಾನೇ ಮಾತಾಡಿಸ್ತೀನಿ. ನೋಡಿ, ಆಶ್ರಮಕ್ಕೆ ಬಂದಿದ ತಕ್ಷಣ ಎಷ್ಟು ಫೀಸೋ ಎಷ್ಟು ಇಸ್ಕೋತಾರೋ ಅದೆಲ್ಲ ಭಯ ಬೇಡ, ಫೀಸೇ ಬೇಡ. ನೀನು ಧಾರಾಳವಾಗಿ ಬಂದು ಅಲ್ಲಿ ಕೂತ್ಕೊಂಡು ಮಾತನಾಡಿಸುವಂಥ ಕೆಲಸ ಮಾಡು. ಸಾಧ್ಯ ಆದರೆ ಆಯಿತಾ, ಒಂದು ಸತಿ ಭೇಟಿ ಮಾಡಿ ನೇರ ನೇರ ಮಾತಾಡಿ. ಇಲ್ಲ ಗುರೂಜಿ 1,000 ಕೇಳ್ತಾರೆ, 2,000 ಕೇಳ್ತಾರೆ, 3,000 ಕೇಳ್ತಾರೆ ಅನ್ನೋಂಥ ಭಯನೇ ಬೇಡ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ. ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ನೋಡಿ, ಶಾಸ್ತ್ರಗಳಲ್ಲಿ ಒಂದು ಮಾತಿದೆ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ. ನೋಡಿ, ಈ ವಾಕ್ಯವನ್ನು ನಾವು ರೂಢಿಸ್ಕೊಳ್ಳೋಣ. ಯಾರೋ ಕಾಲಿಗೋನೋ ಬೀಳೋ ಅಂಥದ್ದು ಬೇಡ, ಭಗವಂತ ನಿನ್ನನ್ನು ನಂಬಿ ನಿನ್ನ ಕಾಲಿಗೆ ಬಿದ್ದಿದ್ದೀನಿ, ನೀನೇ ನನಗೆ ಗತಿ, ನಿನ್ನ ಆಶೀರ್ವಾದ ನನಗಿರಲಿ ಅನ್ನುವಂತಹ ಜೀವನವನ್ನು ನಾವು ರೂಪಿಸ್ಕೊಳ್ಳುವಂಥದ್ದೇ ನಮ್ಮ ಧ್ಯೇಯ ಆಗಿರಬೇಕು. ಮತ್ತೊಮ್ಮೆ ಈ ವಾಹಿನಿಯ ಮುಖಾಂತರ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಮ್ಮನವರನ್ನು ಚೆನ್ನಾಗಿ ಆರಾಧನೆ ಮಾಡಿ, ಅಮ್ಮನವರು ನಿಮ್ಮನ್ನು ಚೆನ್ನಾಗೇ ಇಟ್ಟಿರ್ತಾರೆ. ಒಳ್ಳೆಯದಾಗಲಿ,
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಒಳ್ಳೆಯದಾಗಲಿ.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಇನ್ನು ನೀವು ಕೂಡ ಗುರುಗಳನ್ನ ಭೇಟಿಯಾಗಬಹುದು. ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಿ ಗುರುಗಳನ್ನ ನೇರವಾಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.